ವಿಶೇಷವಾಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ಶ್ರೀ ಓಲೆ ಮಠದ ವತಿಯಿಂದ ಜಮಖಂಡಿ ನಗರದ ಎಲ್ಲ ಓಣಿ ಓಣಿಗಳಿಗೆ ವಚನ ಶ್ರಾವಣ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಓಲೆ ಮಠದ ವತಿಯಿಂದ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಮಠದಲ್ಲೇ ಪ್ರವಚನ ಮಾಡಬಹುದಾಗಿತ್ತು, ಆದರೆ ಈ ಓಣಿ ಓಣಿಗಳಿಗೆ ಹೋಗಿ ಮಠನೇ ಈಗ ಎಲ್ಲರೂ ಸಹಿತ ಮಠಕ್ಕೆ ಪ್ರವಚನ ಕೇಳಕ್ ಬರ್ತಾರ. ಆದ್ರೆ ಮಠನೇ ಇವತ್ತ ಓಣಿ ಓಣಿಗಳಿಗೆ ಹೋಗಿ ಈ ವಿಶೇಷ ವಚನ ಶ್ರಾವಣ ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ಮಾಡ್ತಾ ಇದೆ. ಅದರ ಸಲುವಾಗಿ ಎಲ್ಲರೂ ನಮ್ಮ ಜಮಖಂಡಿ ನಗರದ ಎಲ್ಲ ಹಿರಿಯರು ಎಲ್ಲರ ಅವರ ಮಾರ್ಗದರ್ಶನದೊಳಗ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಾವು ಮಾಡ್ತಾ ಇದ್ದೇವೆ. ಯಾಕೆ ಮಾಡ್ತಾ ಇದ್ದೇವೆ ಅಂತಂದ್ರೆ, ಇವತ್ತಿನ ದಿವಸ ಎಲ್ಲ ಧರ್ಮದ ಆಚಾರ ವಿಚಾರಗಳನ್ನು, ಆರೋಗ್ಯದ ಬಗ್ಗೆ ನಿಷ್ಕಾಳಜಿಯನ್ನು ಇವತ್ತಿನ ಜನಾಂಗವೆಲ್ಲರೂ ಸಹಿತ ಮಾಡ್ತಾ ಇದ್ದಾರೆ. ಅದಕ್ಕೊಂದ್ ಸ್ವಲ್ಪ ಆರೋಗ್ಯದ ಬಗ್ಗೆ, ಒಂದ್ ಸ್ವಲ್ಪ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಬೇಕ ಅನ್ನೋ ಸಲುವಾಗಿ ಈ ಶ್ರಾವಣ ಮಾಸದ ನಿಮಿತ್ತ ಈ ವಚನ ಶ್ರಾವಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನೀವು ಜಮಖಂಡಿ ನಗರ ಎಲ್ಲದ ಗುರು ಹಿರಿಯರು, ಎಲ್ಲ ಸಮಾಜದ ಗುರು ಹಿರಿಯರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಂಡು ನಮ್ಮ ಮಾತುಗಳಿಗೆ ವಿರಾಮ.
ಆದರೆ ಸೇರು ಗುರು ಮಾತ್ರ ಒಂದೇ ಆಗಿರುವುದರಿಂದ ನಾವೆಲ್ಲರೂ ಕೂಡ ಒಂದು ಒಳ್ಳೆಯ ಮಾರ್ಗವನ್ನು ಸೇರೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಇವತ್ತು ಪೂಜ್ಯರು ನಮಗೆಲ್ಲ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಒಂದು ಮಠದಲ್ಲಿ ಇಡುವುದಕ್ಕಿಂತಲೂ ಕೂಡ ನಿಮ್ಮ ನಿಮ್ಮ ಮನೆಯ ಹತ್ತಿರ ಬಂದೇ ಒಂದು ಕಾರ್ಯಕ್ರಮ ಮಾಡುವುದರಿಂದ ನೀವು ಕೂಡ ಒಂದು ಸಮಯವನ್ನು ಅಲ್ಲಿ ಕೊಟ್ಟಂತಾಗುತ್ತೆ. ಹಾಗಾಗಿ ಜಮಖಂಡಿರ್ತಕ್ಕಂಥ ಪ್ರತಿಯೊಂದು ವಾರ್ಡಿನಲ್ಲಿಯೂ ಕೂಡ ಈ ಒಂದು ಕಾರ್ಯಕ್ರಮ ನಡೀಬೇಕು ಅನ್ನುವಂಥ ಒಂದು ವಿಚಾರ ಪೂಜ್ಯರದು ನಮ್ಮದು ಕೂಡ ಆಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರವನ್ನು ನೀಡುವುದರ ಮೂಲಕ ಶ್ರಾವಣ ಮಾಸವನ್ನು ಬಹಳಷ್ಟು ಸಮೃದ್ಧವಾಗಿ, ಯಾಕಂದ್ರೆ ನಾವೆಲ್ಲ ನೋಡಿರುವಂಥ ಒಂದು ಪಟಾಕ್ಷಿಗಳನ್ನು ಹಚ್ಚುವುದರಿಂದ ಕೇವಲ ಶಬ್ದ ಮಾಲಿನ್ಯ ಆಗುತ್ತೆ, ಹೌದಿಲ್ಲ? ಆದರೆ ಅದಕ್ಕೆ ನಾವು ಎಷ್ಟೋ ಖರ್ಚುಗಳನ್ನು ಮಾಡಿ ಪಟಾಕಿ ಕೀರ್ತನೆಗಳನ್ನು ಮಾಡುವುದರಿಂದ ಮನುಷ್ಯನಲ್ಲಿ ಪರಿವರ್ತನೆ ಬರುವುದರ ಜೊತೆಗೆ ಒಳ್ಳೆಯ ಸಂಸ್ಕಾರ ನಮ್ಗೆ ಸಿಗುತ್ತೆ. ನೋಡಿ, ನಾವೆಲ್ಲ ಹಿರಿಯರು ಸಂಸ್ಕಾರವಂತರಾಗಿದ್ದಾರೆ. ನಮ್ಮ ಮುಂದಿನ ಪೀಳಿಗೆ ಆ ಸಂಸ್ಕಾರವನ್ನು ಪಡಿಬೇಕು ಅಂತಂದ್ರೆ ನಾವು ಒಂದು ಇಂತಹ ಧಾರ್ಮಿಕ ಚಿಂತನೆಗಳು ಮೇಲಿಂದ ಮೇಲೆ ನಡೀತಾ ಹೋಗಬೇಕು ಅಂತಕ್ಕಂಥದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ತಾವೆಲ್ಲರೂ ಕೂಡ ತಾವೆಲ್ಲ ತನು ಮನ ಧನದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸೇವೆ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ತಾವೆಲ್ಲ ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಗಳಲ್ಲಿ ಈ ಮಾತುಗಳನ್ನು ಹೇಳೋದ್ರ ಮೂಲಕ ಈಗಾಗಲೇ ಎಲ್ಲ ನಮ್ಮ ಸಂಘಟನೆಯ ಒಂದು ಸಮಿತಿಯವರು ಒಂದು ರಚನೆ ಮಾಡಿಕೊಂಡಿದ್ದಾರೆ. ಆ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ. ಕಾರ್ಯಕ್ರಮವನ್ನು ಯಶಸ್ವಿ.
ಅಂದ್ರೆ ಮಡಿವಾಳನ ಕೊಡ್ತೇವೆ, ಮಡಿವಾಳ ಕೊಡಲಿಲ್ಲ ಅಂದ್ರೆ ನಮ್ಮ ಮನ್ಯಾಗ ಆದ್ರೆ ನಾವು ಸ್ವಚ್ಛ ಮಾಡ್ಕೊತೇವೆ. ಆದ್ರೆ ನಮ್ಮ ಮನದ ಮೈಲಿಗೆಯನ್ನು ತೊಳೆಯಬೇಕಾದರೆ ಕೂಡಲ ಸಂಗನ ಶರಣರ ಅನುಭವ ಮಾಡುವುದು.
ಅದಕ್ಕೆ ನಮ್ಮ ಪರಮ ಪೂಜ್ಯರು ನಮಗೆ ನಿಮಗೆಲ್ಲ ಒಳ್ಳೆಯ ಅವಕಾಶಗಳನ್ನು ಒದಗಿಸಿಕೊಳ್ಳುತ್ತಾರೆ. ಅದಕ್ಕೆ ನಾವು ಹೆಂಗಾಗಿದ್ದೇವಪ್ಪ ಅಂದ್ರೆ, ಇದೇ ಈಗ ನಮ್ಮ ಗಿರಡ್ಡಿ ಸರ್ ಆಯಿತು, ಕಡ್ಡಿ ಸರ್ ಆಯಿತು, ಆಮೇಲೆ ದಡ್ಡಿ ಡಾಕ್ಟರು, ಇನ್ನೂ ಅನೇಕ ಜನ ಮಾತಾಡೋದು. ನಾವು ಅಸನ, ವ್ಯಸನ ಮತ್ತು ದುರಾಶೆ ಇವು ಮೂರಕ್ಕೆ ಗಂಟು ಬಿದ್ದು ಏನಾಗಿದ್ದೇವೆ ಅಂದ್ರೆ, ಯಾರನ್ನು ನೆನಿಬೇಕು ಅವರನ್ನು ನೆನೀತಾ ಇಲ್ಲ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಾವು ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾದಂಥ ಸಂಸ್ಕಾರ ಕೊಡ್ತಾ ಇಲ್ಲ. ಈಗ ನಾಳೆ ನಮ್ಮ ಮನೆಯಲ್ಲಿದ್ದಂಥ ಮಕ್ಕಳನ್ನ ಬೆಳೆಸಿ ಸಂಸ್ಕಾರ ಕೊಡಲಾರ್ದೆ ಅವ್ರಿಗೆ ಬೆಳೆಸಿ ಮದುವೆ ಮಾಡಿದೆವು ಅಂದ್ರೆ ಅವರು ನಮ್ಮ ಮಾತು ಯಾವ ಕಾರಣಕ್ಕೂ ಕೇಳುವುದಿಲ್ಲ. ಅದಕ್ಕೆ ಸಂಸ್ಕಾರ ಅನ್ನೋದು ಬಹಳ ಮುಖ್ಯದ. ಶರಣರ ವಚನಗಳಲ್ಲಿ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇದೆ. ಯಾವ ವಚನ ತಗೋತೀರಿ ತಗೋರಿ ನೀವು, ಪ್ರತಿಯೊಂದಕ್ಕೆ. ನುಡಿಯಲರಿಯದೆ ನಡೆಯಲರಿಯದೆ ಲಿಂಗವ ಪೂಜಿಸಿ ಫಲವೇನು, ನುಡಿಯಲರಿಯದೆ ನಡೆಯಲರಿಯದೆ ಲಿಂಗವ ಪೂಜಿಸಿ ಫಲವೇನು, ನಿಮ್ಮ ಸುಖವೇ ಎನ್ನ ಸುಖ, ನಿಮ್ಮ ದುಃಖವೇ ಎನ್ನ ದುಃಖ, ಕೂಡಲ ಸಂಗನ ಶರಣರು ನೊಂದಡೆ ಆನು ಬೆಂದೆನಯ್ಯ. ಅಂದ್ರೆ ಈ ವಚನಗಳು ಎಷ್ಟು ಅರ್ಥ ಅರ್ಥಗರ್ಭಿತ ಅಂದ್ರೆ, ನುಡಿಯೋದು ಗೊತ್ತಿಲ್ಲ, ನಡೆಯೋದು ಗೊತ್ತಿಲ್ಲ, ಇನ್ನೊಬ್ಬರ ಕಷ್ಟ ಸುಖದಲ್ಲಿ ಭಾಗಿಯಾಗೋದು ಗೊತ್ತಿಲ್ಲ, ಆಮೇಲೆ ಇನ್ನೊಬ್ಬರನ್ನು ನೋಡಿ ನಾವು ಮಮ್ಮಲ ಮರುಗುವುದು ಗೊತ್ತಿಲ್ಲ. ಆದರೆ ಇವೆಲ್ಲ ಗೊತ್ತಿಲ್ಲ ಅಂತ ವ್ಯಕ್ತಿ ಕೂಡಲ ಸಂಗನ ಶರಣರ ಅನುಭವ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಬಾಯಾಗ ಒಂದು ನುಡಿತೇವು, ಮನಸ್ಸಿನಾಗ ಒಂದು ನಡೀತೇವು. ಇಂಥವೆಲ್ಲ ಹೋಗಬೇಕು ಅಂತಂದ್ರೆ ಈಗ ಏನು ಶ್ರಾವಣ ಮಾಸದಲ್ಲಿ ಪ್ರತಿ ಓಣೆ ಓಣೆಗೆ ಒಂದು ಶ್ರಾವಣ ಏನ್ ಮಾಡ್ಯಾರ?
ವಹಿಸಿಕೊಂಡು ಓಲೆ ಮಠದ ನಡಿಗೆ ಅನುಭವದ ಅನುಭವದ ಕಡೆಗೆ ಅನ್ನುವಂಥ ಒಂದು ಧ್ಯೇಯೋದ್ದೇಶ ಇಟ್ಟುಕೊಂಡು ಪವಿತ್ರವಾದಂಥ ಶ್ರಾವಣ ಮಾಸದಲ್ಲಿ ಸುಮಾರು ಇಪ್ಪತ್ತೈದು ದಿನಗಳ ಕಾಲ ಚಿಂತನ ಮಂಥನ ನಡೆಸಬೇಕು. ಗ್ರಾಮದ ವಿವಿಧ ಕಡೆ ಹೋಗಬೇಕು. ಹೋಗಿ ಜನರಲ್ಲಿ ಈ ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ವಚನಗಳ ಕುರಿತು ಚಿಂತನ ಮಂಥನ ಮಾಡಿ ಜನರಲ್ಲಿ ಪ್ರಜ್ಞೆಯನ್ನು ಮೂಡಿಸಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ಆಯೋಜನೆ ಕುರಿತು ಒಂದು ಕಾರ್ಯಕಾರಿ ಮಂಡಳಿ ಸಭೆಯನ್ನು ಕೂಡ ರಚನೆ ಮಾಡಿಕೊಳ್ಳಲಾಗಿದೆ. ಅದೇ ಕಾರ್ಯಕಾರಿ ಮಂಡಳಿಯನ್ನ ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ಪೂಜ್ಯರು ಮುಂದುವರಿಸಿಕೊಂಡು ಹೊರಟಿದ್ದಾರೆ. ಆ ಕಾರ್ಯಕಾರಿ ಮಂಡಳಿ ಈಗಾಗಲೇ ಎರಡು ಮೂರು ಸಭೆಗಳನ್ನು ಈ ಒಂದು ಓಲೆ ಮಠದಲ್ಲಿ ಕೈಗೊಂಡಿದ್ದಾರೆ. ಆ ಎರಡು ಮೂರು ಸಭೆಗಳ ನಿರ್ಧಾರ ಏನು ಅಂದರೆ, ಶ್ರಾವಣ ಮಾಸದಲ್ಲಿ ಜಮಖಂಡಿ ನಗರದ ವಿವಿಧ ಬಡಾವಣೆಗಳಿಗೆ ಹೋಗಿ ಅಲ್ಲಿ ಪ್ರತಿ ದಿವಸ ರಾತ್ರಿ ಸಂಜೆ ಆರು ಮೂವತ್ತು ಗಂಟೆಗೆ ಹೋಗಬೇಕು. ಸಂಜೆ ಆರು ಮೂವತ್ತು ಗಂಟೆಗೆ ಹೋಗಿ ಅಲ್ಲಿ ಅರ್ಧ ಗಂಟೆಗಳ ಕಾಲ ಸಂಗೀತ ಸೇವೆ, ಅಂದ್ರೆ ಆರು ಮೂವತ್ತರಿಂದ ಏಳು ಗಂಟೆ ತನಕ ಸಂಗೀತ ಸೇವೆ, ಏಳರಿಂದ ಏಳು ಮೂವತ್ತರವರೆಗೆ ಒಬ್ಬರ ಸಂಪನ್ಮೂಲ ವ್ಯಕ್ತಿಗಳಿಂದ ಒಂದು ವಿಚಾರ ಕುರಿತು, ಒಂದು ವಿಷಯದ ಕುರಿತು ಚಿಂತನ ಮಂಥನ ನಡೆಸಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ದೀವಿ. ಈಗಾಗಲೇ ಆ ಇಪ್ಪತ್ತೈದು ಸ್ಥಳಗಳನ್ನು ಕೂಡ ಗುರುತಿಸಲಾಗಿದೆ. ಆಮೇಲೆ ಇಪ್ಪತ್ತೇಳು ಜನ ಸಂಪನ್ಮೂಲ ವ್ಯಕ್ತಿಗಳನ್ನು ಕೂಡ ಗುರುತಿಸಲಾಗಿದೆ. ಅವರು ಚಿಂತನ ಮಂಥನ ಮಾಡಬೇಕಾದಂಥ ಇಪ್ಪತ್ತೈದು ವಿಷಯಗಳನ್ನು ಕೂಡ ಈಗಾಗಲೇ ಗುರುತಿಸಲಾಗಿದೆ. ಆ ಕಾರ್ಯಕ್ರಮದ ಒಂದು ಪಟ್ಟಿಯನ್ನು ನಾವು ಸಿದ್ಧಪಡಿಸಿ ಎಲ್ಲರಿಗೂ ಕೂಡ ಅದನ್ನು ವಿತರಣೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ ರುದ್ರಾವಧೂತ ಮಠದಿಂದ ಆರಂಭ ಆಗ್ತದೆ. ರುದ್ರಾವಧೂತ ಮಠದಿಂದ ಆರಂಭ ಆಗ್ತದೆ. ಆಮೇಲೆ ಪ್ರತಿ ದಿವಸ ಒಂದೊಂದು ಕಡೆ ಒಂದೊಂದು ಬಡಾವಣೆಗೆ ಹೋಗಿ ಆ ಕಾರ್ಯಕ್ರಮವನ್ನು ಮಾಡುವಂಥ ಒಂದು ಕೆಲಸ ಮಾಡ್ತಾ ಇದೆ. ಆಮೇಲೆ ಇದು ಬಹಳ ವಿಶೇಷವಾದಂಥದ್ದು ಅಂದ್ರೆ, ರಾಮತೀರ್ಥ ರಾಮೇಶ್ವರದ ಜಾತ್ರೆ ಇದ್ದ ದಿವಸ ಅವತ್ತೊಂದು ದಿವಸ ಕಾರ್ಯಕ್ರಮ ಇರುವುದಿಲ್ಲ. ಆಮೇಲೆ ಕಡಪಟ್ಟಿ ಬಸವೇಶ್ವರ ಜಾತ್ರೆ ಇರೋ ದಿವಸ ಅವತ್ತೊಂದು ದಿವಸ ಕಾರ್ಯಕ್ರಮ ಇರುವುದಿಲ್ಲ. ಆ ಎರಡು ದಿನಗಳನ್ನು ಹೊರತುಪಡಿಸಿ ಶ್ರಾವಣ ಮಾಸದೊಳಗ ಇಪ್ಪತ್ತೈದು ದಿನಗಳ ಕಾಲ ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕಿಗೆ ಈ ಕಾರ್ಯಕ್ರಮ ಆರಂಭ ಆಗ್ತದ. ಆಮೇಲೆ ಆಗಸ್ಟ್ ಇಪ್ಪತ್ತನೇ ತಾರೀಕಿಗೆ ಆ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಓಲೆ ಮಠದಲ್ಲಿ ನಡೀತದೆ. ಆಗಸ್ಟ್ ಇಪ್ಪತ್ತನೇ ತಾರೀಕಿಗೆ ಈ ಶ್ರಾವ ಶ್ರಾವಣ ವಚನ ಶ್ರಾವಣ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಓಲೆ ಮಠದಲ್ಲಿ ನಡೀತಾ ಇದೆ. ಈ ಒಂದು ಸಂಪನ್ಮೂಲ ವ್ಯಕ್ತಿಗಳನ್ನು ನಾವು ಈಗಾಗಲೇ ಗುರುತಿಸಿದ್ವಿ. ಅವರಿಗೆ ಸಂಪರ್ಕ ಮಾಡಿ ಅವರಿಗೆ ಒಂದು ವಿಷಯದ ಕುರಿತು ತಾವು ಉಪನ್ಯಾಸ ನೀಡಬೇಕು ಅಂತ ಹೇಳಿ ಅವರಿಗೆ ನಾವು ಮನವಿ ಮಾಡ್ತೀವಿ. ಆಮೇಲೆ ಈಗಾಗಲೇ ಎಲ್ಲೆಲ್ಲಿ ಹೋಗಿ ನಾವು
ಛಾಪ ಮೂಡಿಸಿದ ಅಂತಂತ ಅವ್ರು ಈ ಮಠಕ್ಕೆ ಬರುವಂತ ನಮಗೊಟ್ಟ ಭಾಳ ಈ ಮಠದ ಬಗ್ಗೆ ಭಾಳ ನಮ್ಮ ಕಾಳಜಿ ಇತ್ತು ಅಪ್ಪರ್ದ. ಆ ಮಠವ್ರ ಹೋಗೋದು ನೀವು ಹೆಂಗಾಗತ್ತೆ ತಿಳಿದ್ರು ಈ ಸಣ್ಣ ಅಪ್ಪರು ಬಂದು ಇದನ್ನು ದೊಡ್ಡ ದೊಡ್ಡ ಮಟ್ಟಕ್ಕೆ ಒಯ್ಯುವಂಥ ತಾಕತ್ತು ತೋರಿಸಿದಂಥ ಸಣ್ಣ ಸ್ವಾಮಿಗಳಿಗೆ ಧನ್ಯವಾದಗಳು. ಇವತ್ತು ಮೊನ್ನೆ ಬಸವ ಜಯಂತಿ ಕಾರ್ಯಕ್ರಮ, ಬಸವ ಜಯಂತಿ ಮಾಡಿದ ಕಾರ್ಯಕ್ರಮ ನೋಡ್ಬೇಕಂದ್ರೆ ಬಸವ ಜಯಂತಿ ಕಾರ್ಯಕ್ರಮ ಮಾಡಿದ ಅಚ್ಚುಕಟ್ಟಾಗಿ ಮಾಡಿದಂಥ ಕಾರ್ಯಕ್ರಮ ಅಂದ್ರೆ ಅದು ದೊಡ್ಡ ಪ್ರಮಾಣ ಕಾರ್ಯಕ್ರಮ ಯಶಸ್ವಿ ಆದ. ಈ ದುಷ್ಟ ಚಟಗಳಿಗೆ ಎಲ್ಲ ಕಡೆ ತಿರುಗಾಡಿ ಅದನ್ನು ಕಡಿವಾಣ ಹಾಕಿದ್ದು ಅವ್ರಿಗೆ ಧನ್ಯವಾದ. ಮಂದಿ ಭಾಳ ಖುಷಿ ಪಟ್ಟು ಈ ಸ್ವಾಮಿಗಳು ಮಾಡೋದ ಒಂದು ಸಾಧ್ಯ ನೋಡಿ ಮೆಚ್ಚಿ ಮೆಚ್ಚ ಕಳಿಸಿದ್ರು. ಅದರಂತೆ ಇವತ್ತು ಶ್ರಾವಣ ಮಾಸದ.
ಆಶೀರ್ವಚನ ನೀಡ್ತಾರೆ, ಅದನ್ನು ನಾವು ಕೇಳಿಸ್ಕೋಬೇಕು. ಅದನ್ನು ನಾವು ಕೇಳಿಸ್ಕೋಬೇಕು.